ನಮಸ್ಕಾರ ಪ್ರೇಮಿಗಳೇ, welcome back our YouTube channel PremaSquare. So ಎಲ್ಲರಿಗೂ Vivek Bindra ಅಂತ ಗೊತ್ತು, ಯಾಕಂದರೆ ಅವನೊಬ್ಬ ಫೇಮಸ್ ಯೂಟ್ಯೂಬರ್. ಹಾಗೆ ಅವನಿಗೆ ಟ್ವೆಂಟಿ ಒನ್ ಮಿಲಿಯನ್ ಸಬ್ಸ್ಕ್ರೈಬರ್ ಗುರು. ಓ ಮೈ ಗಾಡ್, ಈ Vivek Bindra twenty one million subscriber ಇಷ್ಟು ಫೇಮಸ್ ಆದಂಥ Vivek Bindra ಅವರು ಒಂದು ತಪ್ಪು ಮಾಡಿದ್ದಾರೆ. ಅದೇನಂದ್ರೆ ತುಂಬ ಅಂದರೆ ತುಂಬ ದೊಡ್ಡ ತಪ್ಪದು, ಅದು ಸಣ್ಣ ತಪ್ಪಲ್ಲ, ತುಂಬ ದೊಡ್ಡ ತಪ್ಪು. ಯಾಕಂದರೆ ಅವರು ಡಿಸೆಂಬರ್ ಆರರಂದು ಮದುವೆ ಆಗ್ತಾರೆ ಯಾನಿಕಳನ್ನು. ಈ ಕಾಲದಲ್ಲಿ ಯಾರಿಗೆ ಹೆಣ್ಣು ಸಿಗ್ತಾ ಇದೆ ಗುರು, ಯಾರಿಗೆ ಸಿಗ್ತಾ ಇದೆ? ಎಷ್ಟೋ ಜನ ಹೆಣ್ಣು ಕೊಡ್ತಾ ಇಲ್ಲ ಕೊಡ್ತಾ ಇಲ್ಲ ಅಂತಂದು ಏನೇನೋ ಆಗ್ತಾ ಇದೆ. ಸೊ ಅಂಥದ್ರಲ್ಲಿ ಇವನಿಗೆ ಡಿಸೆಂಬರ್ ಆರಕ್ಕೆ ಮದುವೆ ಆಗಿ ಇಷ್ಟೆಲ್ಲ ಚೆನ್ನಾಗಿರೋ ಹೆಂಡತಿನ ಪಡ್ಕೊಂಡು ಇನ್ನು ಹೆಣ್ಣು ಕಚಡ ಕೆಲಸ ಮಾಡ್ತಾರೆ Vivek Bindra ಅವರಿಗೆ ಹೆಣ್ಣು ಕೊಟ್ಟಿದ್ದಾರೆ, ಓಕೆ. ಬಟ್ ಇವನು ಯಾವ ಥರ ಒಂದು ಮಹಿಳೆ ಮೇಲೆ ಒಂದು ಏನೇ ಮಾಡಿದ್ದಾನಂದ್ರೆ ಅವಳಿಗೆ ಹಲ್ಲೆ ಮಾಡಿದ್ದಾನೆ. ಸೊ ತುಂಬಾ ಅಂದ್ರೆ ತುಂಬಾ ಅವಾಚ್ಯ ಶಬ್ದಗಳಿಂದ ಕೂಡ ನಿಂದಿಸಿದ್ದಾನೆ. ಹಾಗೆ ತುಂಬಾ ಅವಳ ದೇಹದಾದಂಥ ಎಲ್ಲ ಗಾಯಗಳು ಕೂಡ ಆಗಿವೆ. ಆ ಥರ ಎಲ್ಲ ಮಾಡಿದ್ದಾನೆ ಈ Vivek Bindra ಅವರು. ಸೊ ಫೇಮಸ್ ಫೇಮಸ್ ಆದ್ರಿ ಪರವಾಗಿಲ್ಲ, ಆದರೆ ಹಾಗೆ ಮನಸ್ಸು ಕೂಡ ಸ್ವಚ್ಛ ಇರ್ಬೇಕು, ಹೌದಲ್ವಾ? ಸೊ ಥೂ, ಏನು ಗುರು ಇವನು. ಡಿಸೆಂಬರ್ ಹದಿನಾಲ್ಕರಂದು ಬಿಂದ್ರಾ ವಿರುದ್ಧ Noida sector one twenty six police ಠಾಣೆಯಲ್ಲಿ ಇವರನ್ನ ಅರೆಸ್ಟ್ ಮಾಡ ಹಲ್ಲೆ ಮಾಡಿದ್ದಾರೆ ಎಂದು ಅರೆಸ್ಟ್ ಮಾಡಲಾಗಿದೆ. ಪ್ರದೇಶದ ನೋಯ್ಡಾ ಪೊಲೀಸರು ಏನ್ ಮಾಡ್ತಾರೆ, ಇವರಿಗೆ ಎಫ್ I R ನ ದಾಖಲಿಸಿಕೊಳ್ತಾರೆ. ಹಾಗೆ ಇವರು ಒಂದು ಎಂಟು ಹತ್ತು ದಿನಗಳಲ್ಲೇ ಇವನು ಈ ತರ ಹಲ್ಲೆ ಮಾಡೋದಂದ್ರೆ ತುಂಬಾ ಅಂದ್ರೆ ತುಂಬಾ ತಪ್ಪು. ಡಿಸೆಂಬರ್ ಹದಿನಾಲ್ಕರಂದು ಬಿಂದ್ರಾ ವಿರುದ್ಧ ಬಿಂದ್ರಾ ವಿರುದ್ಧ Noida sector one twenty six police ಠಾಣೆಯಲ್ಲಿ ಇವರನ್ನ ಪತ್ನಿ ಮೇಲೆ ಹಲ್ಲೆ ಮಾಡಿದ್ದಕ್ಕಾಗಿ ಇವರನ್ನ ಆರೋಪಿಸಲಾಗಿದೆ. ಯಾನಿಕಾ ಅವರ ಸಹೋದರ ಆದಂತ ವೈಭವ್ ಇವ್ರು ಏನ್ ಹೇಳ್ತಾರಂದ್ರೆ Vivek Bindra ಅವರ ವಿರುದ್ಧ ದೂರು ದಾಖಲಿಸಿದ್ದಾರೆ. ಆತನ ಸೋದರ ಮಾವ ತನ್ನ ಸಹೋದರಿಯನ್ನು ಕೊಠಡಿಯೊಂದಕ್ಕೆ ಬೀಗ ಹಾಕಿದ್ದಾನೆ, ತೀವ್ರ ದೈಹಿಕ ಹಲ್ಲೆಗಳನ್ನು ಮಾಡಿದ್ದಾನೆ, ಹಾಗೆ ಅವಳ ಮೈ ತುಂಬಾ ಗಾಯಗೊಂಡಿದೆ. ಸೊ ಯಾಕೆ ಬೇಕು ಗುರು ಇವನಿಗೆ ಇಷ್ಟೆಲ್ಲ ಮಾಡಕ್ಕೆ? ಸೊ ಅವಳು ಫೋನ್ ಕೂಡ ಹೊಡೆದಿದ್ದಾನಂತೆ, ಅಂತ ಗುರು ಇವನು. ಸೊ ಒಂದ್ ಹೆಣ್ಣಿನ ಮೇಲೆ ಇಷ್ಟೆಲ್ಲ ಮಾಡ್ತಾ ಇದ್ದಾನೆಲ್ಲ ಗುರು ಇವನು, ಇವನ್ ಭಾಳ ಸಿಟ್ಟು ಬರ್ತಾ ಇದೆ ನನಗೆ, ಭಾಳ ಕೋಪ ಕೂಡ ಬರ್ತಾ ಇದೆ ಅವನ ಮೇಲೆ. ಸೊ ಇವ್ನಿಗೆ ಯಾರೆಲ್ಲ ಹೀಗೆ ಸಬ್ಸ್ಕ್ರೈಬರ್ ಮಾಡ್ರಿ ಪ್ಲೀಸ್, ಎಲ್ಲರೂ ಅನ್ಸಬ್ಸ್ಕ್ರೈಬ್ ಮಾಡ್ರಿ. ಯಾಕೆಂದ್ರೆ ತುಂಬಾ ತುಂಬಾ ಅಂದ್ರೆ ತುಂಬಾ ಈ ಇಂಥವ್ರಿಗೆ ಒಂದು ಹೆಣ್ಣಿಗೆ ಇಷ್ಟೆಲ್ಲ ನೋವು ಕೊಡ್ತಾ ಇದ್ರೆ ಇವನಿಗೆ ಸಪೋರ್ಟ್ ಮಾಡಿ ಏನು ಪ್ರಯೋಜನ ಹೇಳಿ? ಸೊ ಇವನಿಗೆ ಆದಷ್ಟು ಬೇಗ ಎಲ್ಲರೂ ಹೋಗಿ ಅನ್ಸಬ್ಸ್ಕ್ರೈಬ್ ಮಾಡ್ರಿ. ಟ್ವೆಂಟಿ ಒನ್ ಮಿಲಿಯನ್ ಸಬ್ಸ್ಕ್ರೈಬರ್ ಅಂದ್ರೆ ಓ ಮೈ ಗಾಡ್, ನನ್ಗೆ ನಂಬಕ್ಕೆ ಆಗ್ತಾ ಇಲ್ಲ, ಅಷ್ಟು ಜನ ಇದ್ದಾರೆ ಅವನಿಗೆ. ಈ ಸದ್ಯ ಹೋಗಿ ಎಲ್ಲರೂ ಅನ್ಸ್ ಸಬ್ಸ್ಕ್ರೈಬ್ ಮಾಡಿ. ಏಳು ಬೆಳಗ್ಗೆ ಮೂರು ಗಂಟೆಗೆ ತನ್ನ ಸೋ ಸೋದರ ಮಾವ ಹಾಗೂ ತನ್ನ ಅತ್ತೆ ಆದಂಥ ಪ್ರಭಾ ಪ್ರಭಾಜಿ ಜೊತೆ ಏನು ಮಾಡ್ತಾರೆ ಅವರು, ಜಗಳಗೊಂಡಿರ್ತಾರೆ Vivek Bindra ಅವರು. ಈ ಜಗಳದಿಂದ ಏನಾಗುತ್ತೆ, ಈ ಯಾನಿಕಾಳು ನಡ್ಬರ್ಕ್ ಹೋಗುತ್ತಾಳೆ. ಅಂದರೆ ಮಧ್ಯೆ ಪ್ರವೇಶಿಸಿದಾಗ ಅವಾಗ ಏನಾಗುತ್ತೆ, ಅವಳನ್ನು ಹಲ್ಲೆ ಮಾಡಿ ಕೊಠಡಿ ಒಳಗೆ ಕೋಡೆ ಕೂಡಿ ಹಾಕ್ತಾರೆ. ಸೊ ಇಷ್ಟೆಲ್ಲ ಮಾಡಿದ Vivek Bindra ಅವರಿಗೆ ನಿಮ್ಮ ಸಪೋರ್ಟ್ ಬೇಡ, ನೀವು ಯಾರು ಸಪೋರ್ಟ್ ಮಾಡಬೇಡ. ಜನನ ಸಂಪಾದಿಸಿದ್ದಾನೆ, ತನ್ನ ಹೆಂಡತಿ ಈ ಥರ ಮಾಡ್ತಾ ಇದ್ದಾನೆ ಅಂದರೆ ನನಗೆ ಥು. ಸೊ ಇಷ್ಟೆಲ್ಲ ಅವಳಿಗೆ ತುಂಬ ಅಂದರೆ ತುಂಬ ಹಲ್ಲೆ ಮಾಡಿದ್ದಾನೆ. ಹಾಗೆ ಈ ಕಡೆ ಈ ಪತ್ನಿ ಜೊತೆ ಈ ಥರ ಪತ್ನಿ ಈ ಥರ ಆರೋಪ ಮಾಡ್ತಾ ಇದ್ದಾಳೆ ಅಂದರೆ ಈ ಕಡೆ ಏನಾಗ್ತಿದೆ, Sandeep maheshwari ಕೂಡ Vivek Bindra ಮೇಲೆ ತುಂಬ ಅಂದರೆ ತುಂಬ ವಿವಾದ ನಡೀತಾ ಇದೆ. ಯಾಕೆಂದರೆ ಸೊ ಸಂದೀಪ್ ಏನು ಮಾಡ್ತಾರೆ ಅಂದರೆ ಅವರಿಬ್ಬರು ಕೂಡ Sandeep maheshwari ಆಗಿರ್ಬೋದು ಹಾಗೆ Vivek Bindra ಅವರು ಒಬ್ಬ ಫೇಮಸ್ ಫೇಮಸ್ ಯೂಟ್ಯೂಬರು. ಹಾಗೆ ಹಿಂದಿಯಲ್ಲಿ ತಮ್ಮ ತಮ್ಮ ಚಾನಲ್ನ ಕ್ರಿಯೇಟ್ ಮಾಡಿ ಏನು ಮಾಡ್ತಾ ಇದ್ದಾರೆ ಅಂದರೆ ವ್ಯಾಪಾರ ಕೋರ್ಸ್ಗಳ ಸಂಬಂಧಿಸಿದಂತೆ ವಿಡಿಯೋಗಳನ್ನು ಹಂಚ್ಕೊಂಡಿದ್ದಾರೆ. ಸೊ ಇಷ್ಟೆಲ್ಲ ಹಂಚ್ಕೊಂಡ ನಂತರ ಅವ್ರು ಏನು ಮಾಡ್ತಾರೆ, ತಮ್ಮ ತಮ್ಮ ಅವರಿಬ್ಬರ ನಡುವೆ ದ್ವೇಷದಲ್ಲೇ ಲಾಕ್ ಆಗಿದ್ದಾರೆ. ಸೊ ಇಷ್ಟೆಲ್ಲ ಬಿಗ್ ಸ್ಕ್ಯಾಮ್ ಎಕ್ಸ್ಪೋರ್ಟ್ ಎಂಬ ಶೀರ್ಷಿಕೆಯ ವಿಡಿಯೋದಲ್ಲಿ ಕೆಲವು ವಿದ್ಯಾರ್ಥಿಗಳೇನನ್ನು ಮಾಡ್ತಾ ಇದ್ದಾರೆ, ಕೆಲವು ವಿದ್ಯಾರ್ಥಿಗಳಿಂದ ಬಿಸ್ನೆಸ್ ಹೇಳ್ಕೊಡ್ತೀವಂತಂದು ಹಣಗಳ ಹಣವನ್ನು ವಂಚನೆ ಮಾಡಿದ್ದಾರೆ. Sandeep maheshwari ಅವರು Vivek Bindra ಅವ್ರ ಮೇಲೆ ಆರೋಪ ಮಾಡ್ತಾ ಇದ್ದಾರೆ. ಸೊ ಈ Sandeep maheshwari maheshwari ಕೂಡ ವಿಡಿಯೋ ಹಚ್ಕೊ ವಿಡಿಯೋ ಹಾಕಿ ಟೆನ್ ಡೇಸ್ ಒಳಗೆ ಏನು ಮಾಡ್ತಾರೆ, ಈ Vivek Bindra ಗುರು ತೂ ಗುರು Vivek Bindra ಏನು ಮಾಡ್ತಾನೆ, ಪ್ರತಿಕ್ರಿಯೆಯಾಗಿ ವಿಡಿಯೋ ಮಾಡಿ ಹಾಕ್ತಾನೆ. ಸೊ ವಿಡಿಯೋ ಹಾಕಿದ್ರೆ ಇದನ್ನು ಜಾನೆ ಮೆನ್ ಬಿಗ್ಗೆಸ್ಟ್ ಕಾಂಟ್ರವರ್ಸಿ ಎಂದು ಹೆಸರಿಸಲಾಗಿದೆ. ಸೊ ಡಾಕ್ಟರ್ Vivek Bindra ಅವರು ಬಡಾ business private limited C E O ಆಗಿದ್ರು ಹಾಗೂ ಸಂಪಾದಕರು ಕೂಡ ಆಗಿದ್ರು. ಇಷ್ಟೆಲ್ಲ ಜನರು ಗಳಿಸ್ಕೊಂಡು ಟ್ವೆಂಟಿ ಒನ್ ಮಿಲಿಯನ್ ಸಬ್ಸ್ಕ್ರೈಬರ್ ಗಳಿಸ್ಕೊಂಡ ಮದುವೆ ಆಗಿ ಒಂದು ಟೆನ್ ಏಟ್ ಟೆನ್ ಡೇಸ್ ಒಳಗೆ ಈ ಥರ ಹಲ್ಲೆ ಮಾಡಿ ಈ ಥರ ಒಂದು ಮಹಿಳೆ ಮೇಲೆ ಈ ಥರ ಮಾಡ್ತಾನೆ ಅಂದರೆ ಇಷ್ಟು ಅವಳು ಏನು ಮಾಡಿದ್ದಾಳೆ, ಅವಳು ಕೂಡ ಆಸ್ಪತ್ರೆಗೆ ದಾಖಲೆಯಾಗಿದ್ದಾಳೆ. ಕೈಲಾಸ ಆಸ್ಪತ್ರೆಗೆ ದೆಹಲಿ ಒಳಗೆ ಅವಳು ಕೂಡ ಆಸ್ಪತ್ರೆಯಲ್ಲಿ ದಾಖಲೆಯಾಗಿದ್ದಾಳೆ. ಇಷ್ಟೆಲ್ಲ ಮಾಡಿದ್ದ ಯುವ Vivek Bindra ಅವರಿಗೆ ಇವರಿಗೆ ಕಠಿಣ ಶಿಕ್ಷೆ ಆಗೇಬೇಕು. ಹಾಗೆ ಅವನಿಗೆ ಸಬ್ಸ್ಕ್ರೈಬರ್ ಯಾರು ಇನ್ನು ಮುಂದೆ ಮಾಡಕ್ಕೆ ಹೋಗ್ಬೇಡ್ರಿ, ಹಾಗೆ ಸಪೋರ್ಟ್ ಕೂಡ ಮಾಡಕ್ಕೆ ಹೋಗ್ಬೇಡ್ರಿ. ಏನು ಗುರು ಇವನ್ ಬಗ್ಗೆ ಏನು ಹೇಳಬೇಕು ಅಂತ ಗೊತ್ತಾಗ್ತಾನೆ ಇಲ್ಲ ನನಗರೆ. ಸೊ ಆದ್ರೂ ನಾ ಈ ಈ Vivek ಬಿಂದ್ರಾವನ್ನ ಮಾ ಒಂದು ವರ್ಡ್ ನನ್ನ ಬಾಯಲ್ಲಿ ಬರೋಕ್ಕೆ ನಮ್ಗೆ ಇಷ್ಟ ಇಲ್ಲ ಮಾಡಿ, ಯಾಕೆಂದ್ರೆ ಒಂದು ಮಹಿಳೆ ಮೇಲೆ ಈ ಥರ ಹಲ್ಲೆ ಮಾಡಿದ್ದಾನೆ ಅಲ್ವಾ. ಹಾಗಾಗಿ ನೀವು ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಮೈ ಯೂಟ್ಯೂಬ್ ಚಾನಲ್ ಪ್ರೇಮಾ ಸ್ಕ್ವೇರ್ನ ಸಬ್ಸ್ಕ್ರೈಬ್ ಮಾಡಿ. Thank you all, bye bye.